ರ ಗೋವಿಂದ ಗುರುವರ್ಣಾವರದ ಗೋವಿಂದರ ಜೋವಿಂದ ಕುಮಾರ ಗುರುವರದಿಂದ ಜೋವಿಂದೇಶ್ವರ ಸ್ವಾಮಿ ಪಾದಮೇವ ಜೋವಿಂದ

jangan jangan Hei, apa? Hei. ಮೇಳಗಾಣಿಯಲ್ಲಿ ಈ ದಿನ ಇಂಥ ಒಂದು ನಮ್ಮ ಹಿಂದೂ ಪರಂಪರೆಯಾದಂಥ ಒಂದು ಹಬ್ಬವನ್ನು ಈ ದಿನ ನಾವು ಮೇಳಗಾಣಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಈ ಹಬ್ಬವನ್ನು ನಾವು ನಾವು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೂಡ ನಮ್ಮ ಯುವಕರು ಹಾಗೂ ನಮ್ಮ ಗೌಡರು ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಒಂದು ವಿನಾಯಕ ಚೌತಿಯ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ವಿ ಇದೇ ರೀತಿಯಲ್ಲಿ ಹೆಚ್ಚಿಗೆ ನಾನು ಹೇಳಬೇಕಂದ್ರೆ ದೇವರು ಇರುವಂಥ ಒಂದು ನಮ್ಮ ದೇವರ ತೊಟ್ಟಲು ಅಂತಾರೆ ನಮ್ಮ ಭಾರತ ದೇಶವನ್ನು ಬೇರೆ ದೇಶಕ್ಕೆ ಹೋಲಿಸಿದ್ರೆ ನಮ್ಮ ಮೊದಲನೇ ಭಾರತದಲ್ಲೇ ಇಂಥ ಒಂದು ಪವಿತ್ರವಾದಂಥ ದೇವರನ್ನು ನಂಬಿರ್ತಕ್ಕಂಥ ಒಂದು ಪರಂಪರೆಯನ್ನು ಧರ್ಮವನ್ನು ನಾವು ಆಚರಿಸ್ತಾ ಮೇಳಾಗಣಿಯಲ್ಲಿ ಕೂಡ ಇದೇ ರೀತಿ ಯಾವಾಗಲೂ ಕೂಡ ದೇವರ ಕೃಪೆಯಲ್ಲಿ ಯಾವಾಗಲೂ ಕೂಡ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ನಂತರ ಕೂಡ ಇದೇ ರೀತಿಯಲ್ಲಿ ವಿಜೃಂಭಣೆಯನ್ನು ಆಚರಿಸಣೆ ಮಾಡುತ್ತಾ ಹಬ್ಬವನ್ನು ನಾನು ಹೆಚ್ಚಿಗೆ ಹೇಳಲು ಏನಂದರೆ ದೇವರು ದೇವರನ್ನು ಯಾರೂ ಕೂಡ ನೋಡಿಲ್ಲ ಆದರೆ ದೇವ್ರು ಇದ್ದಾರೆ ಅಂತ ಕೂಡ ನಾನು ಈ ಸಂದಿಗ್ಧತೆಯಲ್ಲಿ ನಾನು ಸತ್ಯವನ್ನು ಹೇಳ್ತಾ ಇದ್ದೀನಿ ಯಾಕಂದರೆ ದೇವರು ಇಲ್ಲದೇ ಇದ್ದರೆ ಈ ಪ್ರಪಂಚನೇ ಇಲ್ಲ ಆಯಿತಾ ಇವಾಗ ನಮ್ಮ ದೇವರನ್ನು ವಿದೇಶಗಳಲ್ಲಿ ಕೂಡ ಆಚರಿಸ್ತಾ ಇದ್ದೀರಿ ನಮ್ಮ ದೇಶದಲ್ಲಿ ಇವಾಗ ಡ್ರೆಸ್ಗಳೇ ಆಗಲಿ ಸೀರೆಗಳಾಗಲಿ ಪಂಚಗಳಾಗಲಿ ಬೇರೆ ದೇಶದವರು ರಷ್ಯಾ ಆಗಲಿ ಅಮೆರಿಕಾದವರು ಧರಿಸ್ತಾ ಇದ್ದಾರೆ ನಮ್ಮ ದೇಶದಲ್ಲಿ ಇವಾಗ ಎಲ್ಲರೂ ಕೂಡ ಬಿಡ್ತಾ ಇದ್ದೀವಿ ನಮ್ಮ ನಮ್ಮ ಪರಂಪರೆಯನ್ನು ಆದ್ದರಿಂದ ಯಾವಾಗಲೂ ಕೂಡ ನಮ್ಮ ಪರಂಪರೆಯನ್ನು ಬಿಡದೆ ನಾವು ದೈವವನ್ನು ಆಚರಿಸ್ತಾ ಇದ್ರೆ ಕೂಡ ನಮ್ಮ ಗ್ರಾಮಕ್ಕೆ ದೇವರು ಯಾವಾಗಲೂ ಕೂಡ ದೇವರು ಸಹಾಯ ಮಾಡ್ತಾರೆ ಕೃಪೆ ತೋರ್ತಾರೆ ಅಂತ ನಾನು ಈ ಮೂಲಕ ನಮ್ಮ ಮೇಳಾಗಣಿ ಗ್ರಾಮಸ್ಥರಲ್ಲಿ ಹಾಗೂ ಎಲ್ಲರಲ್ಲೂ ಕೂಡ ಗಣೇಶ ಚತುರ್ಥಿ ಹಬ್ಬದ ಅಂಗವಾಗಿ ಭಾರತ ಮಾತೆಯ ಎಲ್ಲರಿಗೂ ಕೂಡ ನಮ್ಮ ಭಾರತ ದೇಶಕ್ಕೆ ಒಳಿತಾಗಲಿ ಅಂತ ಕೂಡ ಈ ಒಂದು ಹಬ್ಬದ ದಿವಸ ನಾನು ಹೇಳ್ತಾ ಇದೇ ರೀತಿ ಕೂಡ ವರ್ಷ ವರ್ಷ ಕೂಡ ನಮ್ಮ ಮೇಳಾಗಣಿ ಗ್ರಾಮದಲ್ಲಿ ಇದೇ ಥರ ನಡೀಲಿ ದೇವರ ಕೃಪೆಗೆ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಈ ಮೂಲಕ ನಾನು ಒಂದು ಇದನ್ನು ಹೇಳ್ತಾಯಿದ್ದೀನಿ ಸಂದೇಶವನ್ನು ಇವತ್ತು ನಮ್ಮ ಮೇಳಗಾಣಿ ಗ್ರಾಮದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಅಂದರೆ ಮೇಳಗಾಣಿ ಯುವಕರ ಸಂಘದಿಂದ ಹದಿನೈದು ಗಣೇಶೋತ್ಸವ ಇದು ಇವತ್ತು ನಮ್ಮ ಮೇಳಾಗಣೆ ಯುವಕರೆಲ್ಲರೂ ಸೇರಿ ಸುಮಾರು ಎಲ್ಲ ಹೆಸರು ಹೇಳೋಕ್ಕಾಗೋದಿಲ್ಲ ಎಲ್ಲ ನಾವು ಇವರೆಲ್ಲ ನಮ್ಮ ಹುಡುಗರಲ್ಲಿ ಇವರೆಲ್ಲ ಒಂದೇ ಇವರೆಲ್ಲ ಒಂದೇ ಬಳಗ ಮೇಳಾಗಾಣಿ ಯುವ ಯುವಕರ ಬಳಗ ಇವರೆಲ್ಲ ಇವರೆಲ್ಲ ಸೇರಿ ಇವತ್ತು ಭಾಳ ವಿಭ್ರಂಜನೆಯಿಂದ ಮಾಡಿದ್ದಾರೆ ಇವತ್ತು ನಾನು ಅವರಿಗೆಲ್ಲ ಅಭಿನ ಇದ್ದೀನಿ ಅದೇ ರೀತಿ ನಮ್ಮ ಮೇಳಾಗಾಣಿಯಲ್ಲಿ ಯಾವುದೇ ರೀತಿ ಆಗಲಿ ಯಾವುದೇ ಹಬ್ಬ ಆಗಲಿ ಈ ರೀತಿ ಒಗ್ಗಟ್ಟಿಂದ ಮಾಡ್ತಾಯಿರ್ತಾರೆ ಇವತ್ತು ಕೆಲವರೆಲ್ಲ ಬರಬೇಕಾಗಿತ್ತು ಮಳೆ ಜೋರಾಗಿಬಿಟ್ಟು ಅದರಿಂದ ಮಳೆಯಿಂದ ಕೆಲವೆಲ್ಲ ಹಾಕೊಂಡಿದ್ದ ಟೈಮ್ಗೆ ಪೂಜೆ ಆಗಿಲ್ಲ ಇವಾಗ ಪೂಜೆ ಎಲ್ಲ ಆಗ್ತಾಯಿದೆ ಇವತ್ತು ನಾನು ನಮ್ಮ ಮೇಳಾಗಣಿಯ ಮತ್ತು ನಮ್ಮ ತಾಲೂಕಿನ ಎಲ್ಲ ರೈತರಿಗೂ ನಾನು ಹೊಂದಿಸುತ್ತಾ ಮಳೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಬೆಳಿ ವಿನಾಯಕನು ಗಜಮುಖ ಗಣಪತಿ ವಿನಾಯಕ ಆಶೀರ್ವಾದದಿಂದ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಮತ್ತು ವಿದ್ಯೆ ಒಳ್ಳೆ ಚೆನ್ನಾಗಿ ಮಕ್ಕಳೆಲ್ಲ ಚೆನ್ನಾಗಿ ಓದಬೇಕು ಎಲ್ಲ ಚೆನ್ನಾಗಿ ಬೆಳೀಬೇಕು ಯಾವುದೇ ಇಂಥ ಘಟಗಳು ಮಾಡಬಾರ್ದು ಎಲ್ಲ ಒಳ್ಳೆ ಬುದ್ಧಿಯಿಂದ ಕಲಿಬೇಕಂತ ಹೇಳುತ್ತಾ ನಾನು ನಮ್ಮ ಮೇಳಗಾಣಿ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ವಿನಾಯಕ ಸ್ವಾಮಿ ಹಬ್ಬದ ಪ್ರಯುಕ್ತ ನಾನು ಎಲ್ಲ ಯುವಕರಿಗೂ ಅಭಿವೃದ್ಧಿ ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ